ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ನಿಮ್ಮ ಮುಖದ ಕಾಂತಿಯಿಂದ ಹೊಳಿಬೇಕಂದ್ರೆ, ಆಮೇಲೆ ಸ್ಕಿನ್ ಕಲರ್ ಬೆಳಗಾಗಬೇಕಂದ್ರೆ ನಾನು ಮನೆಯಲ್ಲೇ ತಯಾರಿಸೋದು ಸ್ಕ್ರಬ್ ಆಗಿರ್ಬೋದು, ಆಮೇಲೆ ಫೇಸ್ ಮಾಸ್ಕ್ ಆಗಿರ್ಬೋದು, ನಾನು ಇವಾಗ ತಿಳಿಸ್ಕೊಡ್ತೀನಿ. ಇದನ್ನು ಎರಡು ಸ್ಟೆಪ್ ಮಾಡಬೇಕಾಗ್ತದೆ. ಇದನ್ನು ಮಾಡೋ ವಿಧಾನ ಮತ್ತು ಹೇಗೆ ಅದಕ್ಕೆ ಬೇಕಾಗಿರೋ ಪದಾರ್ಥ ಫುಲ್ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಆಮೇಲೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ದವ್ರಿಗೆ, ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇದೇ ಥರ ನಾನು ಉಪಯುಕ್ತ ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಬರ್ತೀನಿ. ಮತ್ತು ಹಿಂದೆ ನೋಡದೇ ಇರೋ ವಿಡಿಯೋಗಳು ಇದ್ದರೂ ನೀವು ಲಿಂಕ್ ಕೆಳಗಡೆ ಲಿಂಕ್ ಇದೆ, ಆ ಲಿಂಕನ್ನು ನೀವು ಪ್ರೆಸ್ ಮಾಡಿದರೆ ನೋಡದೇ ಇರೋ ವಿಡಿಯೋಗಳನ್ನು ಸಹ ನೋಡ್ಬೋದು. ಮತ್ತು ನಂದು ಡೈರೆಕ್ಟ್ ನನ್ನ ಬ್ಲಾಗ್ಸಿಗೆ ಹೋದರೆ ನೀವು ಇನ್ನೂ ಎಷ್ಟೊಂದು ನೋಡದೇ ಇರೋ ವಿಡಿಯೋಗಳನ್ನು ಸಹ ನೋಡ್ಬೋದು. ಇದರಿಂದ ನಿಮ್ಗೆ ಉಪಯೋಗ ಆಗುತ್ತೆ. ಆಮೇಲೆ ಇದನ್ನು ನಾನು ಇವಾಗ ಏನು ಹೇಳ್ತೀನಿ ಅಂದರೆ, ಇದು ಎರಡು ಟೈಪ್ ಮಾಡಬೇಕಾಗತ್ತೆ. ಫಸ್ಟು ಸ್ಕ್ರಬ್ ಮಾಡ್ಕೋಬೇಕು, ಆಮೇಲೆ ಎರಡನೇದಾಗಿ ಫೇಸ್ ಮಾಸ್ಕ್ ಹಾಕೋಬೇಕು. ಇದಕ್ಕೆ ಎರಡೂ ಮನೆಯಲ್ಲೇ ರೆಡಿ ಮಾಡೋದು. ಇದರಲ್ಲಿ ಯಾವುದು ಕೆಮಿಕಲ್ಸ್ ಇಲ್ಲ, ಫುಲ್ ನಿಮ್ಮ ಮನೆಯಲ್ಲೇ ಸಿಗುವಂಥ ಪದಾರ್ಥದಿಂದ ಮಾಡುವಂಥದ್ದು. ಇದು ಏನು ಅಂತ ನಾನು ತಿಳಿಸ್ತೀನಿ. ಫಸ್ಟು ಏನು ಮಾಡ್ಬೇಕಂದ್ರೆ ಸ್ಕ್ರಬ್ ಮಾಡ್ಕೋಬೇಕು. ಸ್ಕ್ರಬ್ ಮಾಡ್ಕೋಬೇಕಂದ್ರೆ ಮುಖವನ್ನು ನೀಟಾಗಿ ಫಸ್ಟ್ ತೊಳ್ಕೊಂಬಿಡಿ. ತೊಳ್ಕೊಂಡಾದಮೇಲೆ ಸ್ಕ್ರಬ್ಬಿಗೆ ಏನೇನು ಬೇಕಂದರೆ, ಒಂದು ಕಪ್ಪಲ್ಲಿ ಒಂದು 2 ಟೀ ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳಿ. ಆಮೇಲೆ 2 ಟೀ ಸ್ಪೂನಷ್ಟು ಓಟ್ಸ್ ಬರುತ್ತಲ್ವ, ಓಟ್ಸ್ ಅಂಗಡಿಯಲ್ಲಿ ಸಿಗುತ್ತೆ, ಓಟ್ಸ್ ತೊಗೊಳ್ಳಿ. ಅವನ್ನ ಫಸ್ಟ್ ಕೈಯಲ್ಲಿ ಕ್ರಷ್ ಮಾಡ್ಕೊಳ್ಳಿ, ಸ್ವಲ್ಪ ಮೃದುವಾಗಿ. ಕ್ರಷ್ ಆದಮೇಲೆ ಆ ಮೊಸರಿಗೆ ಮಿಕ್ಸ್ ಮಾಡ್ಕೊಳ್ಳಿ. 2 ಟೀ ಸ್ಪೂನಷ್ಟು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಆದಮೇಲೆ ಫಸ್ಟು ಮುಖ ಸ್ವಚ್ಛ ತೊಳ್ಕೊಂಡಾದಮೇಲೆ ಮುಖಕ್ಕೆಲ್ಲ ಕಡೆ ನೀಟಾಗಿ ಹಚ್ಕೊಳ್ಳಿ. ಇಲ್ಲಿ ಕತ್ತುವರೆಗೂ ಹಚ್ಕೋಬೋದು ನೀವು. ಹಚ್ಕೊಂಡು ಒಂದು 5 ನಿಮಿಷ, ಒಂದು 8 ನಿಮಿಷ ಬಿಟ್ಟು, ಬಿಡಿದ ತಕ್ಷಣ ಅದು ಒಂದು ಸ್ವಲ್ಪ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ನೀವು ಆ ಕೈಯಿಂದನ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ನಿಧಾನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಕ್ಲೀನಾಗಿ ಮಾಡ್ಕೊಂಡು ಆದಮೇಲೆ ನೀವು ಮುಖವನ್ನು ವಾಶ್ ಮಾಡ್ಕೊಂಬಿಡಿ. ವಾಶ್ ಮಾಡ್ಕೊಂಡಾದಮೇಲೆ ಇದು ಫಸ್ಟ್ ಸ್ಟೆಪ್ ಆಯಿತು. ಇನ್ನು ಎರಡನೇ ಸ್ಟೆಪ್ ಏನಂದರೆ, ಫಸ್ಟಿಗೆ ಏನು ಬೇಕಂದರೆ ಫೇಸ್ ಮಾಸ್ಕ್ ಮಾಡ್ಕೋಬೇಕಂದ್ರೆ ಒಂದು 2 ಟೀ ಸ್ಪೂನಷ್ಟು ಆರೆಂಜ್ ಜ್ಯೂಸ್ ತೊಗೊಳ್ಳಿ, 2 ಟೀ ಸ್ಪೂನಷ್ಟು ಟೊಮಾಟೊ ಜ್ಯೂಸ್ ತೊಗೊಳ್ಳಿ, ಆಮೇಲೆ 2 ಟೀ ಸ್ಪೂನಷ್ಟು ಹನಿ ತೊಗೊಳ್ಳಿ, ಆಮೇಲೆ 1 ಟೀ ಸ್ಪೂನಷ್ಟು ಲೆಮನ್ ಜ್ಯೂಸು. ಇವು ನಾಲ್ಕನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದು ನೀರು ಥರ ಕಂಟೆಂಟ್ ಇರುತ್ತೆ. ನೀವು ನೀರು ಥರನೂ ಹಚ್ಕೋಬೋದು, ಇಲ್ಲ ಒಂದು ಸ್ವಲ್ಪ ನೀರು ಬೇಡ ಅಂದರೆ ಒಂದು ಸ್ವಲ್ಪ ಅದಕ್ಕೆ ಎಷ್ಟು ಹದ ಬೇಕೋ ಅಷ್ಟು ಕಡಲೆ ಹಿಟ್ಟನ್ನು ಸಹ ಮಿಕ್ಸ್ ಮಾಡ್ಕೋಬೋದು, ಅಷ್ಟು ಮಾಡ್ಕೋಬೋದು. ಇವಾಗ ನಾನು ನೀರು ಥರದ್ದನ್ನೇ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ಏನಂತಂದರೆ, ನೀರು ಥರ ಇರುತ್ತಲ್ಲ, ನೀವು ಫಸ್ಟ್ ಸ್ಕ್ರಬ್ ಮಾಡಿ ಮುಖ ತೊಳ್ಕೊಂಡು ಆದಮೇಲೆ ಇವಾಗ ಅದನ್ನು ನೀವು ಕಲಸಿರ್ತಿರಲ್ಲ, ಆ ಕಲಸಿರೋ ಫೇಸ್ ಮಾಸ್ಕ್ ಇದೆಯಲ್ಲ, ಅದನ್ನು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಕಾಟನಿಂದ ಆಗಿರ್ಬೋದು, ಬ್ರಷಿಂದ ಆಗಿರ್ಬೋದು, ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅದು ಯಾಕಂದರೆ ಇದ್ರ ಮೇಲೆ ನಿಂತ್ಕೊಳ್ಳಲ್ಲ, ಜೇನುತುಪ್ಪ ಇರೋದ್ರಿಂದ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಆಮೇಲೆ ಹಚ್ಕೊಂಡು ಆದಮೇಲೆ ಒಂದು 5ರಿಂದ 10 ನಿಮಿಷ ಬಿಡಿ. ಆವಾಗ ನಿಮ್ಮ ಮುಖದಲ್ಲಿ ಟೈಟ್ನೆಸ್ ಬರುತ್ತೆ. ಟೈಟ್ ಬಂದ ತಕ್ಷಣ ಆಗೇ ಮುಖ ತೊಳ್ಕೊಬಿಡಿ. ಮತ್ತೆ ಇನ್ನೊಂದು ಲೇಯರ್ ಹಚ್ಕೊಳ್ಳಿ, ಯಾಕಂದ್ರೆ ಅದು ತಿಳಿಯಾಗಿರುತ್ತಲ್ಲ, ಅದಕ್ಕೆ ಇನ್ನೊಂದು ಸರಿ ಮತ್ತೆ ಲೇಯರ್ ಹಚ್ಕೊಳ್ಳಿ. ಹಚ್ಕೊಂಡ್ಬಿಟ್ಟು ಮತ್ತೆ 5ರಿಂದ 10 ನಿಮಿಷ ಬಿಡಿ. 2 ಸರಿ ಆದ್ರೂ ಮಿನಿಮಮ್ ಲೇಯರ್ ಹಚ್ಕೊಳ್ಳಿ. ಇಲ್ಲ ಕಡಲೆ ಹಿಟ್ಟು ಯೂಸ್ ಮಾಡಿದ್ರೆ ಮಂದ ಆಗುತ್ತೆ, ಒಂದೇ ಸರಿ ಹಚ್ಕೋಬೋದು. ಕಡಲೆ ಹಿಟ್ಟು ಹಾಕದೇನೆ ಹಾಗೇ ಇದ್ದರೆ ನೀವು 2 ಸರಿ ಅಥವಾ ಅದು ಡ್ರೈ ಆದಮೇಲೆ ಇನ್ನೊಂದು ಸರಿನೂ ಸಹ ಹಚ್ಕೋಬೋದು. ಈ ಥರ 3 ಸರಿ ಹಚ್ಕೊಂಡಾದ್ಮೇಲೆ ಅಥವಾ 2 ಸರಿ ಹಚ್ಕೊಂಡಾದ್ಮೇಲೆ ನೀವು ಸ್ವಲ್ಪ ಆ ಮುಖವನ್ನು ಆರಲಿ ಬಿಡಿ. ಬಿಟ್ಟಾದಮೇಲೆ ಒಣಗ್ತದಲ್ಲ, ಅವಾಗ ಫುಲ್ ನಿಮ್ಗೆ ಸ್ಕಿನ್ನು ಸಹ ಲೂಸ್ ಇದ್ದವ್ರಿಗೆ, ನೀರಿಗೆಗಳು ಇದ್ದರೂ ಸಹ ಅದು ಟೈಟ್ ಆಗ್ತದೆ. ಇವಾಗ ಕ್ಲೀನಾಗಿ ಅದು ಒಂಥರ ಬಿಗ್ದಂಗೆ ಆಗುತ್ತೆ. ಆಮೇಲೆ ನೀವು ಕೈಯನ್ನು ಹಸಿ ಮಾಡಿಕೊಂಡು ಹಗುರ್ಕ ನಿಧಾನವಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡಿಕೊಂಡು ಈ ಥರ ಇದೆಲ್ಲ ಮುಖನ ಈ ಥರ ಮಾಡ್ಕೊಂಡು ಆದಮೇಲೆ ತಣ್ಣೀರಿಂದ ಮುಖ ತೊಳ್ಕೊಂಡು ಅವಾಗ ಗೊತ್ತಾಗುತ್ತೆ ನಿಮ್ಮ ಮುಖದಲ್ಲಿ ಎಷ್ಟು ಡಿಫ್ರೆನ್ಸ್ ಆಗ್ತದಂತ. ನೀವು ಖಂಡಿತ ಇದನ್ನು ಮಾಡಿ ನೋಡಿ, ಗ್ಯಾರಂಟಿ ನೀವು ಕಮೆಂಟ್ಸ್ ಮಾಡೇ ಮಾಡ್ತೀರಾ. ತುಂಬಾ ಎಫೆಕ್ಟಿವ್ ರಿಸಲ್ಟ್ ಆಯಿತು ಅಂತ ನೀವು ಬರೀದೇ ಬರೀತೀರ ಅಂತ ನನ್ನ ನಂಬಿಕೆ ಇದೆ. ಆಮೇಲೆ ಇದನ್ನು ವಾರದಲ್ಲಿ ಒಂದು 2 ಸರಿ ಮಾಡ್ತಾ ಬನ್ನಿ, ನಿಮ್ಮ ಸ್ಕಿನ್ನಲ್ಲಿ ಖಂಡಿತ ಬದಲಾವಣೆ ಆಗ್ತದೆ. ಆ ಹೊರಗಡೆ ಸಿಗೋ ಜಾಸ್ತಿ ದುಡ್ಡು ಕೊಟ್ಟು ಅಂಥ ಕೆಮಿಕಲ್ ಹಾಕ್ಕೊಳ್ಳೋದ್ರಿಂದ ಪ್ರಯೋಜನ ಆಗದೇ ಇರ್ಬೋದು, ಪ್ಲಸ್ ಸೈಡ್ ಎಫೆಕ್ಟ್ ಆಗ್ತದೆ. ಇದೇನು ಯಾವುದೂ ಸೈಡ್ ಎಫೆಕ್ಟ್ ಇಲ್ಲ. ನಿಮ್ಮ ಮನೆಯಲ್ಲೇ ಸ್ಕ್ರಬ್ ಆಯಿತು, ಮನೆಯಲ್ಲೇ ಫೇಸ್ ಮಾಸ್ಕ್ ಆಯಿತು, ಇವೆಲ್ಲ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿದೆ ಅಂತಂದು. ಆಮೇಲೆ ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿನ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆಮೇಲೆ ಕೆಳಗಡೆ ಲಿಂಕಲ್ಲಿ ನೋಡಿರಿ, ನಾನು ಇನ್ನೂ ನೀವು ನೋಡದೇ ಇರೋ ವಿಡಿಯೋಗಳು ಇರ್ತವೆ, ಅದನ್ನು ಒತ್ತಿ ನೀವು ನೋಡಿದರೆ ನೀವು ನೋಡದೇ ಇರೋ ವಿಡಿಯೋಗಳು ಸಹ ನೋಡ್ಬೋದು. ಆಮೇಲೆ ಈ ವಿಡಿಯೋದೊಂದಿಗೆ ನಾನು ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.